ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ Duleep Trophy ಬಗ್ಗೆ ಅಪ್ಡೇಟ್ ಕೂಡ ಬಂದಿದೆ ಅಂತ ಹೇಳ್ಬೋದು. ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಬರ್ತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾರೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ ನಮ್ಮ ಚಾನಲ್ಗೆ. ನಮಗೆ ಸಪೋರ್ಟ್ ಕೂಡ ನೀಡಿ ಅಂತ ತಿಳಿಸ್ತಾ ವಿಡಿಯೋ ಟಾಪಿಕ್ಗೆ ಹೋಗೋದಾದರೆ, ಇನ್ನು ದಿಲೀಪ್ ಟ್ರೋಫಿಯಲ್ಲಿ ನಾಲ್ಕು ತಂಡ ಮಾಡಿದ್ದಾರೆ. ಎ, ಬಿ ಮತ್ತು ಸಿ, ಡಿ ಅಂತ ನಾಲ್ಕು ತಂಡ ಕೂಡ ಮಾಡಿದ್ದಾರೆ. ಮತ್ತು ಈ ನಾಲ್ಕು ತಂಡದಲ್ಲೂ ಕೂಡ ಕ್ಯಾಪ್ಟನ್ಸ್ಗಳನ್ನಾಗಿ ಶುಭ್ಮನ್ ಗಿಲ್ನ ಮತ್ತು ಋತುರಾಜ್ ಗಾಯಕ್ವಾಡ್ ಮತ್ತು ಶ್ರೇಯಸ್ ಅಯ್ಯರ್ ಮತ್ತು ಅಭಿಮನ್ಯು ಈಶ್ವರನ್ ಅವ್ರನ್ನ ಕ್ಯಾಪ್ಟನ್ ಮಾಡಿದ್ದಾರೆ ಅಂತ ಹೇಳ್ಬೋದು ನಾಲ್ಕು ತಂಡಗಳಿಗೆ. ಮತ್ತು ಈಗ ಎ ಮತ್ತು ಬಿ ನಡುವಿನ ಕಾದಾಟ ನಡೀತಿದೆ ಅಂತ ಹೇಳ್ಬೋದು ಐದನೇ ತಾರೀಕು. ಮತ್ತು ಸಿ ಮತ್ತು ಡಿ ನಡುವೆ ಕಾದಾಟ ಕೂಡ ನಡೀತಾ ಇದೆ. ಮತ್ತು ಇದು ಬೆಂಗಳೂರು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಎ ಮತ್ತು ಬಿ ನಡೀತಾ ಇದೆ ಅಂತ ಹೇಳ್ಬೋದು. ಮತ್ತು ಈಗ ಎರಡು ತಂಡಗಳ ಬಗ್ಗೆ ಅಪ್ಡೇಟ್ಗಳನ್ನು ನೋಡೋದಾದರೆ, ಇನ್ನು ಈ ದಿಲೀಪ್ ಟ್ರೋಫಿನ ಲೈವ್ನಲ್ಲಿ ನೋಡ್ತೀವಿ ಅಂದರೆ ಜಿಯೋ ಸಿನಿಮಾದಲ್ಲಿ ಲೈವ್ ಆಗಿ ಬರುತ್ತೆ ಅಂತ ಹೇಳ್ಬೋದು. ಅದು ಕೂಡ ಉಚಿತವಾಗಿ ಬರುತ್ತೆ, ಅದನ್ನು ಕೂಡ ಫ್ರೀಯಾಗಿ ಕೂಡ ನೋಡ್ಬೋದು. ಮತ್ತು ಇದು ಟೆಸ್ಟ್ ಮಾದರಿಯಲ್ಲಿ ಇರೋದ್ರಿಂದ ಇದು ಇವತ್ತು ಡೇ ಒನ್ನಲ್ಲಿ ಯಾವ ಥರ ಅಪ್ಡೇಟ್ ಆಯಿತು ಅಂದರೆ, ಇನ್ನು ಸ್ಟಾರ್ ಬ್ಯಾಟ್ಸ್ಮನ್ಗಳೆಲ್ಲರೂ ಕೂಡ ಕಡೆ ಮಲ್ಕೊಂಡ್ರು ಅಂತಲೇ ಹೇಳ್ಬೋದು. ಮತ್ತು ಒಬ್ಬ ಮಾತ್ರ ಸ್ಟಾರ್ ಆಟಗಾರ ಅಲ್ದಲೇ ಇರುವಂಥ ಒಬ್ಬ ಅನ್ಕ್ಯಾಪ್ಡ್ ಪ್ಲೇಯರ್ ಈಗ ಸೆಂಚುರಿ ಕೂಡ ಬಾರಿಸಿದ್ದಾರೆ ಅಂತ ಹೇಳ್ಬೋದು. ಅದು ಕೂಡ not out ಆಗಿ ಉಳ್ಕೊಂಡಿದ್ದಾರೆ. ಮತ್ತು ಟೀಮ್ ಇಂಡಿಯಾಗೆ ಪರ್ಫಾರ್ಮೆನ್ಸ್ ಕೊಟ್ಟಂಥ ಆಟಗಾರರೆಲ್ಲರೂ ಕೂಡ ಕೈ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇಂಡಿಯನ್ ಆಟಗಾರರು ಮಾತ್ರ ಈಗ ಕೈ ಹಿಡಿದಿದ್ದಾರೆ. ಮುಷೀರ್ ಖಾನ್ ಅನ್ನೋ ಒಬ್ಬ ಬ್ಯಾಟ್ಸ್ಮನ್ ಕೂಡ ಸೆಂಚುರಿ ಬಾರಿಸಿರೋದು ಬಿಟ್ಟರೆ ಇನ್ಯಾರು ಕೂಡ ಹೇಳ್ಕೊಂಡು ಅಂಥ ಪರ್ಫಾರ್ಮೆನ್ಸ್ ಕೂಡ ನೀಡಿಲ್ಲ ಅಂತಲೇ ಹೇಳ್ಬೋದು. ಮತ್ತು ಬೌಲರ್ಗಳಿಗೆ ಇದು ಚೆನ್ನಾಗಿ ಆಗ್ತದೆ, ಟೆಸ್ಟ್ ಮ್ಯಾಚ್ ಆಗ್ತಾ ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಮತ್ತು ಯಾರೆಲ್ಲ ವೀಡಿಯೋ ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಮತ್ತು ಇದೇ ಥರ ಅಪ್ಡೇಟ್ ಕೂಡ ಬರ್ತಾ ಹೋಗುತ್ತೆ.
ವಿಡಿಯೋ ನೋಡಿದ್ದಕ್ಕಾಗಿ thanks for watching.